ನಾ ಬರೋ ಮಟ್ಟ ನಿಂದೇ ಹವಾ, ನಾ ಬಂದ್ಮ್ಯಾಗೆ ನಂದೇ ಹವಾ. ನಡಿಲ ಶೆಡ್ಗೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಕೊಡ್ರಿ, ಅದರಿಂದ ಬೆನ್ ಕಂಪ್ಲೀಟ್ ಹೊಡ್ರಿ.
ಸಬ್ಸ್ಕ್ರೈಬ್ ಲೇ.
ಹಾಂ ವಿಶ್ವಣ್ಣ, ಎಷ್ಟೊತ್ತಿ ಬರ್ತಿ? ಈ ಕಾಲೇಜಿಂದ ಬಂದೇವಿ. ವಿಶ್ವನಾಥ್ ಜಳಕ ಮಾಡ್ರ ಈಗ ಬಂದೆ, ಈಗ ವಾತ ಊರಿ.
ಕೂತ್ಕೊಂತ ಲೈನ್.
Hi friends, welcome back to our channel. ಹೊಸದಾಗಿ ಯಾರಾದರೂ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಅದರ ಜೊತೆಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಾಯ್ ಹಲೋ ಫ್ರೆಂಡ್ಸ್, ಬೆಳಗ್ಗೆ ಲಾಗ್ನ ಮಾಡಿಲ್ಲ, ಇವತ್ತಿನ ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಇದು ಧಾರವಾಡ
ಆರ್ ಎನ್ ಶೆಟ್ಟಿ ಕ್ರೀಡಾಂಗಣ,
ಆರ್ ಎನ್ ಶೆಟ್ಟಿ ಕ್ರೀಡಾಂಗಣ, ಡಿಸ್ಟ್ರಿಕ್ ಸ್ಟೇಡಿಯಂ ಅಂತಾರಲ್ಲ, ನಮ್ಮ ಧಾರವಾಡ ಜಿಲ್ಲಾ ಸ್ಟೇಡಿಯಂ ಇದು.
ಬರುಸಕ.
ನಮ್ಮ ಕಾಂತೂನ್ ಒಂದ್ ಸ್ವಲ್ಪ ಇಲ್ಲಿ ಕೆಲ್ಸ ಇತ್ತು. ಸೀದ್ ನೋಡ್ಲಿ ಅಪ್ಪಿ.
ಯಾವ PC?
PC.
ಹಾಂ, exam.
Police constable.
ಹಾಂ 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 ರಿಸಲ್ಟ್ ಅಲ್ಲ,
Police constable ಅಲ್ಲ, ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲ, I think PSI ಇದ್ದು.
ರಿಸಲ್ಟ್ ಇರ್ಬೇಕನ ಏನು?
ಹಾಂ ಹಾಂ ಇದು ಏನಂತಾರ ಅದಕ್ಕೆ?
ಎಕ್ಸಾಮಿನೇಷನ್ ಐತೆ.
ಹಾಂ, ಅಲ್ಲೇಪ, ಎಕ್ಸಾಮ್ ಫಿಸಿಕಲ್ ಇದೆ.
ಓ ಹೋ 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 ಹೋ.
ಹೋಗಿ ಹೇಳಿ ಏನ್ರ.
ಏನು ಹೇಳಿ, ನಮ್ಮದವ್ರು ಬರತ್ತಾರ, ಬೆಂಗ್ಳೂರಿಗೆ ಯಾರಂತೆ.
ಓಯ್. ಕಂತನಿ ಹೋಗಿ ಅಪ್ಪಿ, ನನ್ನ ಕ್ಲಾಸ್ ಐತಿ ಅದಕ್ಕೆ.
ಹಾಂ,
ನಂದು ಐತಿ ಕ್ಲಾಸ್.
ಎಷ್ಟೊತ್ತಿಗೆ ಐತಿ ನಿಂದು?
10 ಗಂಟೆಗೆ ಐತ್ಯಾ? ಹಾಂ, ಒಳಗೆ ತೊಗೋಬೋದು ಮೇ ಬಿ. ಹೋಗಿರ್ತೀಯ ಅಪ್ಪಿ ನೀನು?
ನಂದು ಇಲ್ಲ ಅಲ್ಲಿಗೆ ಮತ್ತೆ. ಹಾಂ ವಿಶ್ವಣ್ಣ, ಎಷ್ಟೊತ್ತಿಗೆ ಬರ್ತಿ? ನಿಂದನ
ನಾಗಲಿಂಗ ಕೃಷ್ಣ.
ನಾನು ಗುರು ಹೆಂಗೆ ಮಾಡ್ತಾರ ಅಂತಂತಂದ್ರೆ ಅವ್ರ CS111CH ಅಂತ ಅಂದ್ಬಿಟ್ಟೆ ನಾನು.
ಹಾಂ,
ಯಾರು ಒಮ್ಮೆ ಸುಮ್ಮ ಬಿಟ್ಪ ಎಲ್ಲಾರು.
ಕಾಲೇಜ್ ಮುಗಿಸಿ ಲೈಬ್ರರಿಗೆ ಹೋಗಿ, ನಾಳೆ ಅಂತೂ ರಜಾ. ನಾನೀಗ ಹಾಸ್ಟೆಲಿಗೆ ಹೊಂಟೇನಿ, ರೆಡಿಯಾಗಿ ಊರಿಗೆ ಹೋಗ್ಬೇಕು. ಆ್ಯಂಡ್ ನಮ್ಮ ಕಾಂತೂರ್ ಕ್ಲಾಸ್ನಾಗ ಅದಾರ.
5:30ಗೆ ಬಿಡುತ್ತಂತ ಅವ್ರದ್ದು. 5:30ಗೆ ಬಂದ್ರೆ ಅಂದ್ರೆ ಇಬ್ರು ಕೂಡಿ ಊರಿಗೆ ಹೋಗ್ತೀವಿ.
ಫ್ರೆಂಡ್ಸ್, ಇವತ್ತು ನಾಳೆ ಕಾಲೇಜ್ ಸುಟ್ಟಿ ಐತಿ, ಅದಕ್ಕೆ ಊರಿಗೆ ಹೋಗತ್ತೇವಿ. ವಿಶ್ವನಾರು ಇಲ್ಲೇ ಅದಾರ. ಹಾಸ್ಟೆಲ್ ಅಲ್ಲೇ ಕಾಣ್ತದ ನಮ್ದು. ಈ ಕಾಲೇಜಿಂದ ಬಂದೇವಿ. ವಿಶ್ವನಾಥ್ ಜಳಕ ಮಾಡ್ರ.
ಹಿಂಗೆ ಮಾಡ್ಕೊತ ಕೂದ್ಲ ಹಿಂಗೆ.
ಈಗ ಬಂದೆ, ಈಗ ಊರಿಗೆ ಹೋಗತ್ತೀವಿ.
ಹಾಂ,
ಹೋಗ್ಬೇಕು ಈಗ ಊರಿಗೆ. ಇಲ್ಲೇ ಒಂದು ಸ್ವಲ್ಪ ಕೆಲ್ಸ ಇತ್ತು, ಅದಕ್ಕೆ ಬಂದಿದ್ದೀವಿ.
ವಿಶ್ವಾನ್ ಚಾನಲ್, ಬಟ್ ಎಲ್ಲ ಆ್ಯಂಕರಿಂಗ್ ಎಲ್ಲ ಇವಂದ ಕಾಣ್ತಂದ. ಏನು ಫ್ರೆಂಡ್ಸ್, ಫ್ಯಾಮಿಲಿಗಳಂತಂದ್ರೆ ಹೇಳಲ್ಲ, ಬಂದಿ ನೋಡ್ರಿ.
ನಾ ಬರೋ ಮಟ್ಟ ನಿಂದೇ ಹವಾ, ನಾ ಬಂದ್ಮ್ಯಾಗೆ ನಂದೇ ಹವಾ. ನಡಿಲ ಶೆಡ್ಗೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಕೊಡ್ರಿ, ಅದರಿಂದ ಒಂದು ಬೆನ್ ಮಾಡ್ರಿ, ಬೆನ್ ಕಂಪ್ಲೀಟ್ ಹೊಡ್ರಿ.
ಸಬ್ಸ್ಕ್ರೈಬ್ ಲೇ.
ಫ್ರೆಂಡ್ಸ್, ಇವು ನಮ್ಮ ವಿಶ್ವ ಅಣ್ಣಾರಿ ಇವ ಈಗ ಯೂಟ್ಯೂಬ್ ಹೊಸ್ದಾಗಿಂತ ಚಾನಲ್ ಇದು ಯೂಟ್ಯೂಬ್ ಮಾಡಾಕತ್ತಾರ್ರಿ. ಇವ್ರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಬೆಲ್ ಬಟನ್ ಒತ್ತಕ್ರಿ, ಆಗ ಒಂದು ಸರ್ಪ್ರೈಸ್ ಮಾಡ್ರಿ. ಫ್ರೆಂಡ್ಸ್, ನಾನು ನಾಳಿಂತ್ರ ವಿಡಿಯೋದಾಗ ಬರ್ತೇನೆ.
ಇನ್ನೊಂದು ಮೊದ್ಲ ಹಾಕಿರ್ತಾರೆ. ಇವತ್ತೇನು?